ಶುಕ್ರನು ತುಲಾರಾಶಿಗೆ ಪ್ರವೇಶ ಮಾಡಿದ್ದು ಕೇಂದ್ರ ತ್ರಿಕೋನ ರಾಜಯೋಗ ಉಂಟಾಗಿದೆ. ಶುಕ್ರನ ಕೇಂದ್ರ ತ್ರಿಕೋನ ರಾಜಯೋಗದಿಂದಾಗಿ ಈ ರಾಶಿಯವರ ಬಾಳು ಬೆಳಗಲಿದೆ ಹಾಗೂ ಕೈತುಂಬ ಧನ ಸಂಪಾದನೆಯಾಗಲಿದೆ. ಜ್ಯೋತಿಷ್ಯದ ಪ್ರಕಾರ ಸೆಪ್ಟೆಂಬರ್ 18ರಂದು ಧನದಾತ ಆಗಿರುವಂತಹ ಶುಕ್ರ ತುಲಾರಾಶಿಗೆ ತನ್ನ ರಾಶಿ ಪರಿವರ್ತನೆಯನ್ನು ಮಾಡಲಿದ್ದಾನೆ. ಹೀಗಾಗಿ ಇದರಿಂದ ಸಾಕಷ್ಟು ರಾಜಯೋಗಗಳು ನಿರ್ಮಾಣವಾಗಿದ್ದು, ಇದರಲ್ಲಿ ಕೇಂದ್ರ ತ್ರಿಕೋನ ರಾಜಯೋಗ ಕೂಡ ಒಂದು. ಈ ರಾಜಯೋಗ ನಿರ್ದಿಷ್ಟವಾಗಿ ದ್ವಾದಶ ರಾಶಿಗಳಲ್ಲಿ, ಅಂದರೆ 12 ರಾಶಿಗಳಲ್ಲೂ ಪ್ರಮುಖವಾಗಿ 3 ರಾಶಿಯವರ ಜೀವನದಲ್ಲಿ ಧನ ಕನಕಗಳನ್ನು, ಅಂದರೆ ಹಣ, ಸಂಪತ್ತು, ಚಿನ್ನ, ವೈಢೂರ್ಯ, ಹೀಗೆ ಐಶ್ವರ್ಯ, ಅಷ್ಟೈಶ್ವರ್ಯಗಳನ್ನು ಹೊಂದುವಂತೆ ಮಾಡ್ತಾನೆ. ಈ ವಿಶಿಷ್ಟವಾದ ರಾಜಯೋಗದಿಂದಾಗಿ ಯಶಸ್ಸಿನ ಹಾದಿಯನ್ನು ಹೊಂದಲಿರುವ ಆ ಅದೃಷ್ಟವಂತ 3 ರಾಶಿಯವರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಕೇಂದ್ರ ತ್ರಿಕೋನ ರಾಜಯೋಗ ಸಾಕಷ್ಟು ಸಮಯಗಳಿಂದ ಬರಬೇಕಾಗಿರುವಂಥ ಹಣ ಹಾಗೂ ಅರ್ಧಕ್ಕೆ ನಿಂತಿರುವಂಥ ಕೆಲಸ ಮತ್ತೆ ಪ್ರಾರಂಭ ಆಗುವುದಕ್ಕೆ ಸಹಾಯ ಮಾಡುತ್ತೆ. ಕುಟುಂಬದ ಜೊತೆಗೆ ಉತ್ತಮ ಕ್ಷಣಗಳನ್ನು ನೀವು ಕಳಿಬಹುದು. ಈ ಸಮಯದಲ್ಲಿ ನೀವು ಕಷ್ಟಪಟ್ಟು ದುಡಿದಿರುವಂತಹ ಕೆಲಸಕ್ಕೆ ಅಥವಾ ಇಲ್ಲಿವರೆಗೆ ಪಟ್ಟಂಥ ಕಠಿಣ ಪರಿಶ್ರಮಕ್ಕೆ ಸರಿಯಾದ ಪ್ರತಿಫಲ ಸಿಗಲಿದೆ. ಕೆಲಸ ಸಿಗೋದಂತೂ ಗ್ಯಾರಂಟಿ. ಅಂದರೆ ಕೆಲಸ ಹುಡ್ಕುವಂಥವರಿಗೆ, ಮೇಷರಾಶಿಯವರಿಗೆ ಕೆಲಸದಲ್ಲಿ ಈ ಸಂದರ್ಭದಲ್ಲಿ ಸಂಬಳ ಹೆಚ್ಚಾಗುವ ಸಾಧ್ಯತೆ ಇದೆ. ಈಗಾಗಲೇ ಉದ್ಯೋಗದಲ್ಲಿರುವಂಥವರಿಗೆ ಸ್ಯಾಲ್ರಿ ಜಾಸ್ತಿ ಆಗುತ್ತೆ, ಬಡ್ತಿ ಸಿಗುವ ಸಾಧ್ಯತೆ ಇದೆ. ವೈವಾಹಿಕ ಜೀವನ ಕೂಡ ಸಾಕಷ್ಟು ಉತ್ತಮವಾಗಿರುತ್ತೆ. ಒಟ್ಟಾರೆಯಾಗಿ ಈ ಸಮಯ ಮೇಷರಾಶಿಯವರಿಗೆ ಶುಭ ತರುವಂತಹ ಸಮಯ. ಇನ್ನು ತುಲಾರಾಶಿ. ತುಲಾರಾಶಿಯವರು ಅಂದುಕೊಂಡಿದ್ದಕ್ಕಿಂತಲೂ ಹೆಚ್ಚಿನ ಲಾಭವನ್ನು ತಾವು ಮಾಡುವಂಥ ಕೆಲಸ ಹಾಗೂ ವ್ಯಾಪಾರದಲ್ಲಿ ಈ ಸಂದರ್ಭದಲ್ಲಿ ನಿರೀಕ್ಷೆ ಮಾಡಬಹುದಾಗಿದೆ. ಈ ವಿಶೇಷವಾದಂತಹ ರಾಜಯೋಗದ ನಿರ್ಮಾಣದಿಂದಾಗಿ ನೀವು ಕೈ ಹಾಕುವಂತಹ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಅಥವಾ ಕೆಲಸಗಳಲ್ಲೂ ಕೂಡ ನೀವು ಗೆಲುವನ್ನು ನಿಶ್ಚಿತ ರೂಪದಲ್ಲಿ ಪಡೆದುಕೊಳ್ತೀರಿ, ಖಂಡಿತವಾಗಲೂ ಪಡೆದುಕೊಳ್ತೀರಿ. ಧನ ಲಾಭ ಆಗುವಂತಹ ಯೋಗ ಕೂಡ ಈ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ಕೂಡಿ ಬರಲಿದೆ.
ನೀವೆಲ್ಲಾದರೂ ಷೇರು ಮಾರ್ಕೆಟಲ್ಲಿ ಹಣ ಹಾಕಿದ್ದಿದ್ರೆ ಹಿಂದೆ, ಅಥವಾ ಈಗ ಏನಾದರೂ ಹಣ ಹೂಡಿಕೆ ಮಾಡಬೇಕು ಅಂತ ಇದ್ದರೆ, ಖಂಡಿತವಾಗಲೂ ನೀವು ಕೈತುಂಬ ಲಾಭ ಸಂಪಾದನೆಯನ್ನು ಮಾಡುವಂಥ ಅವಕಾಶವನ್ನು ಹೊಂದಿರ್ತೀರಿ. ಇನ್ನು ಹೊಸದಾಗಿ ಮದುವೆ ಆಗಿರುವಂತಹ ನವದಂಪತಿಗಳ ದಾಂಪತ್ಯ ಜೀವನ ಕೂಡ ಸಾಕಷ್ಟು ಸುಖಕರವಾಗಿರುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರ ಕೆಲಸ ಹಾಗೂ ವ್ಯಾಪಾರ ಕ್ಷೇತ್ರಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯುವ ರೀತಿಯಲ್ಲಿ ಶುಕ್ರ ಆಶೀರ್ವಾದವನ್ನು ಕರುಣಿಸ್ತಾನೆ. ಈ ಸಂದರ್ಭದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಮಕರ ರಾಶಿಯವರು ಲಾಭದಾಯಕ ಫಲಿತಾಂಶಗಳನ್ನು ಹೊಂದುತ್ತಾರೆ. ಅಂದರೆ ನೀವು ಯಾವುದೇ ಕೆಲಸ ಕೈ ಹಾಕಿ ಅಲ್ಲಿ ಲಾಭ ಇರುತ್ತೆ, ಅಲ್ಲಿ ಯಶಸ್ಸನ್ನು ಕಾಣ್ತೀರಿ. ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರದಲ್ಲೂ ಕೂಡ ಮಕರ ರಾಶಿಯವರು ಪೋಷಕರ ಬೆಂಬಲ ನಿಮಗೆ ಸಿಗತ್ತೆ. ಎಲ್ಲದಕ್ಕೂ ನಿಮಗೆ ಪೋಷಕರು ಬೆಂಬಲ ಕೊಡ್ತಾರೆ. ಸಾಕಷ್ಟು ಸಮಯಗಳಿಂದ ಕಂಡು ಬರ್ತಾ ಇದ್ದಂಥ ಕುಟುಂಬದ ಸಮಸ್ಯೆಗಳು, ವ್ಯಾಜ್ಯಗಳು ಏನಾದರೂ ಇದ್ದರೂ ಕೂಡ ಅದೆಲ್ಲವೂ ಪರಿಹಾರ ಆಗತ್ತೆ. ಸಮಾಜದಲ್ಲಿ ನಿಮ್ಮ ಬಗ್ಗೆ ಇರುವಂಥ ಗೌರವ ಹಾಗೂ ಪ್ರತಿಷ್ಠೆಗಳು ಇನ್ನಷ್ಟು ವೃದ್ಧಿಯಾಗತ್ತೆ. ವ್ಯಾಪಾರದ ಕ್ಷೇತ್ರದಲ್ಲಿ ಇರುವಂತಹ ಮಕರ ರಾಶಿಯವರು ವಿಶೇಷವಾಗಿ ಸಂಪಾದನೆಯನ್ನು, ಧನಲಾಭವನ್ನು ಮಾಡಲಿದ್ದಾರೆ, ಹೆಚ್ಚಿನ ಧನಲಾಭವನ್ನು ಮಾಡಲಿದ್ದಾರೆ, ಲಾಭವನ್ನು ಮಾಡ್ತಾರೆ. ಮತ್ತು ದಾಂಪತ್ಯ ಜೀವನದಲ್ಲಿ ಕೂಡ ದಂಪತಿಗಳ ನಡುವೆ ಇನ್ನಷ್ಟು ಉತ್ತಮ ಬಾಂಧವ್ಯ ಹೆಚ್ಚಾಗುತ್ತೆ, ಪ್ರೀತಿ ಉಕ್ಕಿ ಹರಿಯಲಿದೆ. ಒಟ್ಟಾರೆಯಾಗಿ ಮೂರು ರಾಶಿಯವರು, ಮಕರ ರಾಶಿ, ತುಲರಾಶಿ ಮತ್ತು ಮೇಷರಾಶಿ, ಮೂರು ರಾಶಿಯವರಿಗೂ ಕೂಡ ಈ ಒಂದು ರಾಜಯೋಗ ಏನು ಎಲ್ಲ ರೀತಿಯಲ್ಲೂ ಕೂಡ ಸಂಪತ್ತು ಪ್ರಾಪ್ತಿ, ನೀವೆಂದೂ ಕಂಡಿರದ ಸಂಪತ್ತನ್ನು ನೀವು ಪ್ರಾಪ್ತಿಯಾಗತ್ತೆ ನಿಮಗೆ ಕೇಂದ್ರ ತ್ರಿಕೋನ ರಾಜಯೋಗದಿಂದ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.